Everyone, welcome back to Vidya Sunil channel. ಇವತ್ತು ಸಂಡೇ, ಅದಕ್ಕೆ ಇವತ್ತು ಸಂಡೇ ಸ್ಪೆಷಲ್ ಅಂಥೇಳಿ ಏನಾದರೂ ಮಾಡಬೇಕಲ್ಲ, ಅದಕ್ಕೆ ಇವತ್ತು ನಮ್ಮ ಮನೆಯವರು ಕ್ರ್ಯಾಬ್ ತರಕಂತೇಳಿ ಹೋಗ್ಯಾರ. ಕ್ರ್ಯಾಬ್ ನಾ ಏನು ಮಾಡಂಗಿಲ್ಲ, ಅವರ ಮಾಡ್ತಾರೆ. ಯಾಕಂದ್ರೆ ನಾನು ಮಾಡಕ್ಕೆ ಬರಂಗಿಲ್ಲ ಕ್ರ್ಯಾಬದು. ನಿಮಗೂ ತೋರಿಸ್ತೀನಿ ಅವ್ರು ಹೆಂಗೆ ಮಾಡ್ತಾರೆ ಅಂಥೇಳಿ. ಸೊ ಏನು ಮಾಡತ್ತಿ?
ಬೋರ್ ಕಿರ್ಬತ್ತ ಆತನ.
ಬರ್ಡ್ ಜೊತೆ ಮಾತಾಡತ್ತಿ? ಪ್ರೇಮ.
ನೀರ್ ಹಾಕದೋಳೆ ಹೊಸ್ ಭಾಳ ಅದಾವ.
ಹ್ಞೂ, ಕೆರೆ ಏಡಿ ಇದು.
ಇದೇನ್ರಿ?
ಕಲ್ ಕಲ್ಲೇಡಿ ಕಲ್ಲೇಡಿ.
ಕೆರೆ ಏರಿ. ಕಲ್ ಫಸ್ಟ್ ಇದನ್ನ ಸರಿಯಾಗಿ ವಾಶ್ ಮಾಡ್ಕೋಬೇಕು.
ಅದ ಹ್ಞೂ ನೋಡದ, ಹೌದಾ?
ಎಲ್ಲ ತಿನ್ಬೋದು.
ಜೀವಂತಿಲ್ಲಪ್ಪಾಜಿ ಅದ. ಹಿಡ್ಕೊಂಡು ನೋಡದ, ಇಲ್ಲಿ ನೋಡದ.
ಕಡಿತಾವ.
ಕಡೆಯಂಗಿಲ್ಲ, ನಾ ಹಿಡ್ಕೊ. ಏನು ಮಾಡ್ತಾವ ನಿನಗೆ ಅವ್ರು ಹಿಡ್ಯಾಕ?
ಆ ಸಾಯ್ಸಾವ ಸಾಯ್ದಾವ ಪಪ್ಪವ.
ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗ ಮತ್ತೆ ನಮ್ಮ ಮನೆಯವರು ಕ್ರ್ಯಾಬ್ ಮಾಡ್ತಾ
ಇವು ಓಪನ್ ಆಗ್ತದ.
ಹ್ಞೂ
ಇದ್ದಾರೆ ಇಬ್ರು ಸೇರಿ.
ಓಪನ್ ಆಗ್ತದ.
ಹ್ಞೂ
ಓಪನ್ ಕೆಲಸ ಆಗ್ತದ. ನೋಡಲ್ಲ, ಓಪನ್ ಆಗ್ತದ. ಓಪನ್ ಆಗ್ತವ.
ಏ
ಏನು ಸೊಯತ ಜಿಂದಲ್ಲ.
ಅವ
ಜಿಂದ ಇಲ್ಲೋ.
ಓಪನ್ ಆತು ಬಾಯಿ.
ಇಲ್ಲ ನೋಡು, ಅದ ಹಿಂಗೆ ಮಾಡು.
ಹಿಂಗಾತು.
ಇಲ್ಲಿ ನೋಡಿ, ನನ್ನ ಮಗ ಹೆಂಗೆ ಎದ್ರ ಎದ್ರ ಹಿಂಗೆ ಸರಿ ಆಗತ್ತಾನ ಕ್ರ್ಯಾಬ್ ನೋಡಿ. ಈಗ ನಮ್ಮ ಮನೆಯವರೆಲ್ಲ ವಾಶ್ ಮಾಡಿಟ್ರು. ಮಾಡತ್ರಿ?
ಫಸ್ಟ್ ಅವನ್ನ ಸ್ವಲ್ಪ ಗಟ್ಟಿ ಇರ್ತಾವಲ್ಲ, ಬಾಯ್ಲ್ಡ್ ಮಾಡ್ಕೋಬೇಕು.
ನೀರೊಳಗ.
ಹ್ಞೂ, ನೀರೊಳಗೆ ಉಪ್ಪು, ಅರ್ಶಿನ, ಸ್ವಲ್ಪ ಬೇಕಂದ್ರೆ ಖಾರ ಪುಡಿ ಹಾಕಿ ಬಾಯ್ಲ್ಡ್ ಮಾಡ್ಬೇಕು.
ಹ್ಮ್ ಬಾಯ್ಲ್ಡ್ ಮಾಡ್ಬೇಕು.
ಹೊಡಿ ಹೊಡಿ, ಜೋರ ಹೊಡಿ.
ಇದನ್ನೇನು ಮಾಡತ್ತೀರಿ ಈಗ?
ಇದ್ರೊಳಗೆ ಮಸಾಲೆ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಹಿಂಗೆ ಕ್ರ್ಯಾಕ್ ಮಾಡ್ಕೋಬೇಕು.
ಹ್ಮ್
ಅಂದ್ರೆ ಮಸಾಲೆ ಹೋಗುತ್ತೆ ಅದ್ರಾಗ.
ಸೊನ್ನೆ ಸೊನ್ನೆ ಬಾಬಾ.
ಬಾಯಿ ಏನಾಗಿಲ್ಲ ಅದು.
ಬಾಯಿ ಅದ.
ಈಗ ಮತ್ತೇನು ಹಾಕ್ಬೇಕ್ರಿ?
ಈಗೇನಿಲ್ಲ, ಈಗ ಸದ್ಯ ಒಂದು ಬಾಯ್ಲ್ ಮಾಡ್ಕೋಬೇಕು ಒಂದು ಸ್ವಲ್ಪ.
ಉಪ್ಪು, ಅರ್ಶಿಣ ಪುಡಿ, ಖಾರದ ಪೌಡ್ರ್ ಹಾಕಿ ಬಾಯ್ಲ್ಡ್ ಮಾಡ್ಬೇಕು.
ಖಾರದ ಪುಡಿ. ಹಾಂ, ಹ್ಞೂ
ಅದು
ಉಳ್ಳಾಗಡ್ಡಿ ಸೊಪ್ಪು ಹಾಕ್ತೀರೇನ?
ಹ್ಞೂ
ಯಾಕ?
ರುಚಿ ಬರ್ತದೆ.
ಪಪ್ಪ.
ಎಷ್ಟೋ ತನಕ ಬಾಯ್ಲ್ಡ್ ಮಾಡ್ಬೇಕು? ಈಗ ಆನಿಯನ್, ಉಳ್ಳಾಗಡ್ಡಿ ಸೊಪ್ಪು, ಸಾರಿ,
ಹಾಕಿ ಫ್ರೈ.
ಏನೇನು ಹಾಕಿದ್ರಿ ಈಗ?
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸೊಪ್ಪು, ಮೆಣಸಿನಕಾಯಿ fry
ಹ್ಞೂ, ಹಾಕಿ ಫ್ರೈ ಮಾಡ್ಬೇಕು. ಇದು ಸಾಂಬಾರಲ್ಲಿ ಈಗ ಜಸ್ಟ್ ಫ್ರೈ ಮಾಡತ್ತೀರಿ.
fry fry dry fry
ಹಾಂ, crab fry.
crab fry. ಸ್ವಲ್ಪ ಗರಂ ಮಸಾಲ,
ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಮೀಟ್ ಮಸಾಲ,
ಸ್ವಲ್ಪ ಗರಂ ಮಸಾಲ, ಮೀಟ್ ಮಸಾಲ, ಆಮೇಲೆ ಬೇಕಂದ್ರೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್,
ಬೇಕಂದ್ರೆ ಸ್ವಲ್ಪ black pepper,
ಆಮೇಲೆ ginger garlic paste
ginger garlic paste
ಹಾಕಿಬಿಟ್ಟು
ಹಾಕಿಬಿಟ್ಟು ಏನು ಮಾಡಬೇಕು ನೆಕ್ಸ್ಟು?
ಏಡಿನ ಬೇಯಿಸಿದ ಏಡಿನ ಅದರಲ್ಲಿ ಹಾಕಿಬಿಡೋದು.
ಒಂದು ಇವಾಗ ಸ್ವಲ್ಪ ಬಾಯಿ ಮುಚ್ಚಿ ಬೇಯಾಕಿಡ್ಬೇಕು. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕಾಕತ್ತಾರ, ಹಂಗೆ ಸ್ವಲ್ಪ ಉಪ್ಪು. ಅದು ನೀರು ಉಳಿದಿರ್ತೈತಲ್ಲ, ಅದನ್ನ ಹಾಕ್ಬೇಕನಲ್ಲ,
ಹ್ಞೂ
ಬಾಯ್ಲ್ಡ್ ಮಾಡಿದ ನೀರು. ಎಷ್ಟು ನಿಮಿಷ ಬಾಯ್ಲ್ಡ್ ಮಾಡ್ಬೇಕ್ರಿ?
ಹದಿನೈದು ನಿಮಿಷ.
ಹದಿನೈದು ನಿಮಿಷ.
ಹ್ಞೂ
ಕ್ರ್ಯಾಬ್ ರೆಡಿ ಆಯ್ತು. ಇವಾಗ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ
ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಬೇಯಕ್ಕಿಡ್ಬೇಕು.
ಇನ್ನೂ ಐದು ನಿಮಿಷ ಬೇಯಕ್ಕೆ ಇಡ್ಬೇಕಾ?
ಹ್ಞೂ ಅಂದರೆ ಎಲ್ಲ ಚೆನ್ನಾಗಿ ಬೇಯುತ್ತೆ.
ಹಾಂ, ಇವಾಗ ಕ್ರ್ಯಾಬ್ ರೆಡಿ ಆಯ್ತು. ನಮ್ಮ ಮನೆಯವರು ಟೇಸ್ಟ್ ನೋಡಿ ಹೇಳ್ತಾರೆ ಹೆಂಗಾಗೈತೆ ಅಂಥೇಳಿ.
ನೀವು ಏಡಿ ಪ್ರಿಯರಾಗಿದ್ದರೆ ಮನೆಯಲ್ಲಿ ಏಡಿ ಮಾಡ್ಕೊಂಡು ತಿನ್ನಿರಿ. ಈ ಕ್ಲೈಮೇಟಿಗೆ ಭಾಳ ಚಲೋ.
ನೀವು ಈ ಥರ ಮನೆಯೊಳಗೆ ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಹೆಂಗಾಗ್ತೈತೆ ಅಂತೇಳಿ ಏಡಿ ಮಾಡೋದನ್ನು. ಹಂಗೆ ಇವತ್ತಿಂದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you, bye.